ಯಾರಿಗಾರು ಜವಾಬ್ದಾರಿ ಇಟ್ಟು ಒಂದು ಕೆಲಸ ಹೇಳಿದ್ರೆ ಹನುಮಂತನಂಥವ್ರ ಕೆಲಸ ಹೇಳ್ಬೇಕು, ಆಂಜನೇಯನಂಥವ್ರ ಕೆಲಸ ಹೇಳ್ಬೇಕು. ರಾಮ ಹೇಳಿದ್ದೇನು, ಹೋಗಲ್ಲಿ ಸೀತೆಗೆ ಭಯ ಪಡಬೇಡ, ರಾಮ ಬರ್ತಾನೆ ಅಂತ ಹೇಳಬಾ ಅಂತ. ಹೋದ ಆಂಜನೇಯ, ರಾಮನ ಕುರುಹನ್ನ ಕೊಟ್ಟ, ಭಯ ಪಡಬೇಡ ಅಂತ ಹೇಳ್ದ. ಬೇಕು ಅಂತಾನೆ ರಾವಣನ ಕೈಗೆ ಸಿಕ್ಕಾಕಂಡ. ರಾವಣ ಕೇಳ್ತಾನಂತೆ, ಏಯ್ ನಾನು ಯಾರು ಗೊತ್ತಾ ಅಂತ. ಹನುಮಂತ ಹೇಳಿದ್ನಂತೆ, ಏ ನೀ ಗೊತ್ತು, ನಿನ್ನೆ ಅಲ್ವಾ ವಾಲಿ ಬಡದು ನೆಲಕ್ಕೆ ಹಾಕಿದ್ದು ಅಂತ ಹೇಳ್ತಾನೆ. ನಿಮ್ಮ ಕಾಂಪಿಟೇಷನ್ನಿನ ಆತ್ಮಸ್ಥೈರ್ಯವನ್ನು ಹೆಂಗೆ ಕುಗ್ಗಿಸ್ಬೇಕು ಅಂತ ಹನುಮಂತನ ನೋಡಿ ಕಲ್ಕೋಬೇಕು. ರಾವಣನ ಆ ಮುಂಚೆ ಬಹಳ ಜನ ಸೋಲಿಸಿರ್ತಾರೆ, ಅವರ ಪೈಕಿ ವಾಲಿ ಕೂಡ ಒಬ್ಬ. ವಾಲಿ ರಾವಣನ್ನ ಹಿಂಗೆ ನಮ್ಮ ಕಡೆ ಚಂಡಿ ಕೈ ಹಾಕಿ ಹಿಡ್ಕೊಳ್ಳೋದು, ಒಂದು ಕುತ್ತಿಗೆ ಹಿಂಗೆ ಹಿಡ್ಕೊಂಡು ಇಡೀ ಲಂಕ ಸುತ್ತಾಡ್ಸ್ಕೊಂಡ್ ಬಂದಿದ್ದಂತೆ. ರಾವಣ ಕೂಗಾಡ್ತಿದ್ನಂತೆ, ಬಿಡು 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 ಅಂತ ಕೂಗಾಡ್ತಿದ್ನಂತೆ. ಅವನೇ ಅಲ್ವಾ ನೀನು ರಾವಣ ಅಂದ. ಅಂದ್ರೆ ನೀನೇನು ದೊಡ್ಡ ಮಹಾ ಅನ್ನೋ ಥರ. ಸಿಟ್ಟಿಗೆದ್ದ ರಾವಣ ಹನುಮಂತನನ್ನು ಹಿಡ್ಕತಾನೆ. ಬಾಲಕ್ಕೆ ರಾವಣ ಏನು ಮಂಗ ಇದು, ಮಂಗನಿಗೆ ಬಾಲ ಅಂದರೆ ಭಾಳ ಪ್ರೀತಿ, ಬಾಲನೇ ಸುಟ್ಟು ಬಿಡೋಣ ಅಂತ. ಅದಕ್ಕೆ ಬತ್ತಿ ಸುತ್ತಿ ಬಟ್ಟೆ ಸುತ್ತಿ ಎಣ್ಣೆ ಹಾಕಿ ಬೆಂಕಿ ಇಟ್ಟರೆ ಹನುಮ ಇಡೀ ಲಂಕೆನ ಸುಟ್ಕೊಂಬಂದ. ನೋಡಿ, ಮಾಲೀಕಂದೇನು ಖರ್ಚೆ ಮಾಡಲಿಲ್ಲ ಅವನು. ಬಟ್ಟೆ ರಾವಣಂದು, ಎಣ್ಣೆ ರಾವಣಂದು, ಸುಟ್ಟಿದ್ದು ರಾವಣಂದೇ. ನಿಮ್ಮ ಎಂಪ್ಲಾಯಿಗಳು ಹೆಂಗಿರ್ಬೇಕು ಅಂದರೆ ಸ್ವಲ್ಪ ಸೊಸೈಟಿ ಮೇಲೆ ಭಾರ ಕಡಿಮೆ ಮಾಡುವಂಥವ್ರು ಇರ್ಬೇಕು, ಅವ್ರದ್ದೇ ತೆಗೆದು ಅವ್ರಿಗೆ ಬಡದು ಬರೋವಂಥವ್ರು ಇರ್ಬೇಕು. ಆ ರೀತಿಯ ಎಂಪ್ಲಾಯಿಗಳ ಅಸೆಟ್ ಆಗ್ತಾರೆ ನಿಮಗೆ.